Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಇವತ್ತು ನಾನು ಒಂದು ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಚಂದ್ರಗ್ರಹಣದ ದಿನ ಪಠನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಏನನ್ನು ಬಯಸ್ತೀರೋ, ಏನನ್ನು ಮಾಡಬೇಕು ಅಂದ್ಕೊಂಡಿರ್ತೀರೋ, ಏನನ್ನು ಪಡ್ಕೋಬೇಕು ಅಂದ್ಕೊಂಡಿರ್ತೀರೋ ಖಂಡಿತವಾಗ್ಲೂ ಪಡ್ಕೋಬೋದು. ಹೇಗೆ ಅಂತಂದರೆ ಸ್ನೇಹಿತರೆ, ಬೇರೆ ಟೈಮ್ಗೆ ಹೋಲಿಸ್ಕೊಂಡ್ರೆ ನೀವು ಚಂದ್ರಗ್ರಹಣ ದಿನ ಜಪ ಮಾಡೋದ್ರಿಂದ, ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ನೀವು ಜಪ ಮಾಡೋದ್ರಿಂದ ಶಕ್ತಿ ಡಬಲ್ ಆಗುತ್ತೆ, ಸರಿನಾ? ಬೇರೆ ಟೈಮಲ್ಲಿ ನೀವು 1000 ಸಲ ಜಪ ಮಾಡೋದು ಒಂದೇ, ನೀವು ಚಂದ್ರಗ್ರಹಣದ ದಿನ 108 ಸಲ ಜಪ ಮಾಡೋದು ಒಂದೇ. ಸ್ನೇಹಿತರೆ, ನಿಮ್ಮ ಕೈಲಿ ಆದರೆ ಇನ್ನೂ ಹೆಚ್ಚು ಹೆಚ್ಚು ಜಪ ಮಾಡ್ಬೋದು. ಹೆಚ್ಚು ಜಪ ಮಾಡಿದಷ್ಟು ಪವರು ಜಾಸ್ತಿ, ಸರಿನಾ? ಆ ರೀತಿಯಲ್ಲಿ ಸ್ನೇಹಿತರೆ, ಚಂದ್ರಗ್ರಹಣ ದಿನ ನೀವು ಶ್ರದ್ಧಾ, ನಂಬಿಕೆ, ಭಕ್ತಿಯಿಂದ ನೀವು ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಆಸೆ ಪಟ್ಟಿದ್ದೆಲ್ಲ ನೀವು ಪಡ್ಕೋಬೋದು. ನಿಮ್ಮ ಜೀವನನ ನೀವು ಬದಲಾಯಿಸ್ಕೋಬೋದು. ಶಕ್ತಿ ಡಬಲ್ ಆಗುತ್ತೆ, ಇಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ, ಸರಿನಾ? ನೀವು ಏನು ಅಂದ್ಕೊಂಡಿದ್ದೀರಾ ಅದನ್ನು ಸಾಧಿಸೋದಕ್ಕೆ, ಅದನ್ನು ಪಡ್ಕೊಳ್ಳೋದಕ್ಕೆ ತುಂಬಾ ಬೇಗನೆ ಫಲ ಸಿಗೋದಕ್ಕೆ ಈ ದಿನ ಅಂದರೆ ಚಂದ್ರಗ್ರಹಣದ ದಿನ ನೀವು ಈ ಪ್ರಯತ್ನವನ್ನು ಮಾಡಲೇಬೇಕು, ಮಂತ್ರವನ್ನು ಪಠನೆ ಮಾಡಲೇಬೇಕು. ಸ್ನೇಹಿತರೆ, ನೀವೇ ಕೇಳ್ತಾ ಇದ್ರಿ ಒಂದು ಮಂತ್ರವನ್ನು ಕೊಡಿ, ತಂತ್ರ ಮಾಡೋದಕ್ಕಾಗಲ್ಲ, ಮಂತ್ರ ಕೊಡಿ ಅಂತ ನೀವೇ ಕೇಳ್ತಿದ್ರಿ ಅಲ್ವಾ? ಅದಕ್ಕೆ ನಾನು ಎಲ್ಲ ವಿಷಯಕ್ಕೂ ಸರಿ ಹೋಗೋ ಥರ ಎಲ್ಲ ವಿಷಯವನ್ನು ನೀವು, ಕೆಲವರಿಗೆ ಮದುವೆ ಆಗಬೇಕು ಅಂತಿರುತ್ತೆ, ಕೆಲವರಿಗೆ ಇಷ್ಟಪಟ್ಟ ಹುಡುಗಿನ ಪಡ್ಕೋಬೇಕು ಅಂತಿರುತ್ತೆ, ಹುಡುಗನ ಪಡ್ಕೋಬೇಕು ಅಂತಿರುತ್ತೆ, ಕಾಲ್ ಬರಬೇಕು ಅಂತಿರುತ್ತೆ, ದುಡ್ಡಿನ ಸಮಸ್ಯೆ ಇರುತ್ತೆ. ಸ್ನೇಹಿತರೆ, ಯಾವುದೇ ಥರದ ಸಮಸ್ಯೆಗಳಿಗೂ ನೀವು ಈ ಮಂತ್ರದಿಂದ ಪರಿಹಾರವನ್ನು ಕಂಡ್ಕೋಬೋದು, ಸರಿನಾ? ನಿಮ್ಮ ಉದ್ದೇಶ ಏನೇ ಇರಲಿ ಅದನ್ನು ನೀವು ಈ ತಂತ್ರದಿಂದ, ಈ ಮಂತ್ರದಿಂದ ನೀವು ಈಡೇರಿಸ್ಕೊಳ್ಬೋದು. ಸ್ನೇಹಿತರೆ, ಇದರಿಂದ ಏನೇನು ಉಪಯೋಗ ಆಗುತ್ತೆ ಅಂತಂದರೆ, ನೀವು ಈ ಶಕ್ತಿಯುತವಾದ ಮಂತ್ರವನ್ನು ನೀವು ಚಂದ್ರಗ್ರಹಣದ ದಿನ ನೀವು ಪಠನೆ ಮಾಡೋದ್ರಿಂದ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ನೀವು ವಾಪಸ್ ಪಡ್ಕೋಬೋದು. ಅವ್ರು ದೂರ ಆಗಿದ್ದರೆ, ಜಗಳ ಆಡಿದರೆ, ಕೋಪ ಮಾಡ್ಕೊಂಡು ದೂರ ಇದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೆ, ಯಾವುದೇ ಥರ ಸಮಸ್ಯೆ ಆಗಿದ್ರೂ ಅವರು ವಾಪಸ್ ಬರೋ ಹಾಗೆ ಮಾಡ್ಬೋದು. ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ಸೌಂದರ್ಯವಾಗಿರ್ಬೇಕಾ, ತುಂಬ ಕ್ಯೂಟಾಗಿ ಕಾಣಿಸ್ಬೇಕಾ, ನೀವು ಇಷ್ಟಪಡೋರಿಗೆ ನೀವು ಸುಂದರವಾಗಿ ಕಾಣಿಸ್ಬೇಕಾ, ಖಂಡಿತ ನೀವು ಇದರಿಂದ ನಿಮ್ಮ ದೇಹದ ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು, ನಿಮ್ಮ ಮನಸ್ಸಿನ ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. ನೀವು ಇಷ್ಟಪಡೋ ವ್ಯಕ್ತಿ ನಿಮ್ಮನ್ನು ಹುಡುಕಿ ಬರೋ ಹಾಗೆ ನೀವು ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. ಲವ್ ಅಟ್ರಾಕ್ಷನ್ನ ನೀವು ಇದರಲ್ಲಿ ಮಾಡ್ಬೋದು, ಸರಿನಾ? ನೀವು ಎಕ್ಸಾಮ್ ಮಾಡ್ತಾಯಿದ್ರೆ, ಯಾವ್ದಾದ್ರು ಪರೀಕ್ಷೆ ಕಟ್ಟಿದರೆ, ಎಕ್ಸಾಮ್ಗೆ ಓದ್ತಾ ಇದ್ದರೆ, ಯಾವ್ದಾದ್ರು ಜಾಬ್ ಬೇಕಾಗಿದ್ದರೆ ನೀವು ಈ ಮಂತ್ರದಿಂದ ಖಂಡಿತ ಅದನ್ನು ಕೂಡ ನೀವು ಪಡ್ಕೋಬೋದು.
ನೀವು ಮದುವೆ ಆಗದೇ ಇರೋರಾಗಿದ್ದರೆ, ನೀವು ಇಷ್ಟಪಡೋ ಅಂದರೆ ಯಾವ್ದಾದ್ರು ಒಂದು ಒಳ್ಳೆ ಹುಡುಗಿ ಆಯಿತಾ, ಒಳ್ಳೆ ಹುಡುಗಿ, ಒಳ್ಳೆ ಗುಣ ಇರೋ ಹುಡುಗಿ ಬೇಕು ಅಂತ ನೀವು ಹುಡುಗರು ಕಾಯ್ತಾ ಇದ್ದರೆ, ಇಲ್ಲ ಹುಡುಗಿರು ಕಾಯ್ತಾ ಇದ್ದರೆ, ನೀವು ಅವತ್ತಿನ ದಿನ ಈ ಮಂತ್ರವನ್ನು ಹೇಳ್ಕೊಂಡು ಪಠನೆ ಮಾಡೋದ್ರಿಂದ ನೀವು ಆಸೆ ಪಡುವಂಥ ವ್ಯಕ್ತಿ, ಆ ರೀತಿಯ ಕ್ಯಾರೆಕ್ಟರ್ನ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ. ಅದು ಬೇಗನೆ ಈಡೇರುತ್ತೆ. ನೀವು ಐಶ್ವರ್ಯವನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ರೆ, ಐಶ್ವರ್ಯ ಪಡ್ಕೋಬೇಕು ಅಂತ ಇದ್ದರೆ, ದುಡ್ಡನ್ನು ಪಡ್ಕೋಬೇಕು ಅಂತಿದ್ರೆ, ಅಪರಿಮಿತವಾದ ದುಡ್ಡು ನಿಮ್ಮ ಮನೆಗೆ ಬರಬೇಕು ಅಂತ ಇದ್ದರೆ, ಸಾಲಗಳು ತೀರಬೇಕು ಅಂತ ಇದ್ದರೆ, ನಿಮಗೆ ಒಳ್ಳೆ ಜಾಬ್ ಸಿಗಬೇಕು ಅಂತ ಇದ್ದರೆ, ಕೈ ತುಂಬ ದುಡ್ಡು, ಅನ್ಎಕ್ಸ್ಪೆಕ್ಟೆಡ್ ಮನಿ ಸಿಗಬೇಕು ಅಂತ ಇದ್ದರೆ, ನೀವು ಈ ಮಂತ್ರವನ್ನು ಅವತ್ತಿನ ದಿನ ಪಠಿಸ್ಬೇಕು. ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿ ನೆಲೆಸಬೇಕು ಅಂತ ಇದ್ರು ನೀವು ಈ ಮಂತ್ರವನ್ನು ಅವತ್ತಿನ ದಿನ ಪಠಿಸ್ಬೋದು. ಏನೇ ಆಗಿದ್ರು ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ಬೋದು, ಅದನ್ನು ನೀವು ಸಿದ್ಧಿ ಮಾಡ್ಕೋಬೋದು, ಸರಿನಾ? ಆದರೆ ಯಾವುದೇ ಕಾರಣಕ್ಕೂ ಕೆಟ್ಟದ್ದಕ್ಕೆ ಬಳಸ್ಕೊಳ್ಬೇಡಿ, ಸರಿನಾ? ಕೆಟ್ಟದ್ದು ಮಾಡಬೇಕು ಅಂದರೂ ಅದು ಆಗೋದಿಲ್ಲ. ನಿಮ್ಮ ದುರುದ್ದೇಶಗಳು, ಕೆಟ್ಟ ಉದ್ದೇಶಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಯಾವುದನ್ನು ಟ್ರೈ ಮಾಡಿದ್ರು ಅದು ರಿಸಲ್ಟ್ ಅಂತೂ ಬರಲ್ಲ. ನಾನು ಈಗಲೇ ಹೇಳ್ತಾ ಇದ್ದೀನಿ. ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಳ್ಳಿ ಸ್ನೇಹಿತರೆ. ಅವತ್ತು ದೀಪ ಹಚ್ಚೋ ಅಗತ್ಯ ಇರೋದಿಲ್ಲ. ನೀವು ಶ್ರದ್ಧೆಯಿಂದ ಕೂತ್ಕೊಂಡು ಜಪ ಮಾಡಿದರೆ ಸಾಕು, ಆಯಿತಾ? ಅಪ್ಪ, ಇಷ್ಟೊಂದು ಉಪಯೋಗ ಆಗುತ್ತೆ ಈ ಮಂತ್ರದಿಂದ ಅಂದರೆ ಖಂಡಿತವಾಗ್ಲೂ ನೀವು ಯಾಕೆ ಟ್ರೈ ಮಾಡಬಾರ್ದು ಸ್ನೇಹಿತರೆ? ಇದ್ರ ಬಗ್ಗೆ, ಈ ಪವರ್ಫುಲ್ ಮಂತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಈ ಮಂತ್ರವನ್ನು ನೀವು ಚಂದ್ರಗ್ರಹಣದ ದಿನ ಹೇಗೆ ಮಾಡಬೇಕು ಅದನ್ನು ಹೇಳ್ತೀನಿ ಕೇಳಿ. ನೀವು ಅವತ್ತು ಶುದ್ಧವಾಗಿ ಸ್ನಾನ ಮಾಡಿ. ಸಂಜೆ ಸ್ನಾನ ಮಾಡಿದ್ರು ಒಳ್ಳೆಯದು. ಇಡೀ ದಿನದಲ್ಲಿ ಯಾವಾಗಲಾದ್ರು ಸ್ನಾನ ಮಾಡಿ ಒಳ್ಳೆ ಶುದ್ಧ ಬಟ್ಟೆಯನ್ನು ಹಾಕೊಂಡಿರಿ, ಸರಿನಾ? ನೀವು ನಿಮ್ಮ ಕೈಲಿ ಆಯಿತು ಅಂತಂದರೆ ಒಂದು Lalita Tripurasundari ದೇವಿಯ ಒಂದು ಫೋಟೋವನ್ನು ಇಟ್ಕೊಳ್ಳಿ. ಇಲ್ಲಾಂದರೆ ಫೋನಲ್ಲೇ ಇಟ್ಕೊಂಡಿದ್ರು ಪರವಾಗಿಲ್ಲ. ತಾಯಿಯ ಮುಖವನ್ನು ನೀವು ಎದುರುಗಡೆ ನೋಡಿಕೊಂಡು ನೀವು ಜಪವನ್ನು ಶುರು ಮಾಡಬೇಕಾಗತ್ತೆ. ನೀವು ತುಂಬ ಮನಸ್ಸಿನಲ್ಲಿ ಯಾವುದೇ ಥರದ ಯೋಚನೆಗಳು, ಟೆನ್ಷನ್ಗಳು ಯಾವುದನ್ನು ಇಟ್ಕೋಬಾರ್ದು. ಮುಖ್ಯವಾಗಿ ರಾತ್ರಿ ಹೊತ್ತು ಮಾಡ್ತಾ ಇರೋದ್ರಿಂದ ನಿಮಗೆ ಧೈರ್ಯ ಬೇಕು, ಸರಿನಾ? ಧೈರ್ಯವಾಗಿ ಯಾವುದೇ ಥರದ ನೆಗೆಟಿವಿಟಿಯನ್ನು ತಲೆಯಲ್ಲಿ ಇಟ್ಕೊಳ್ದೇನೆ ನಂಬಿಕೆಯಿಂದ ನೀವು ಶ್ರದ್ಧೆಯಿಂದ ಕೂತ್ಕೊಂಡು ಜಪ ಮಾಡಬೇಕಾಗತ್ತೆ. ನಾನು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರವನ್ನು ನೀವು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಆ ದಿನ ಜಪ ಮಾಡಬೇಕು. ಸ್ನೇಹಿತರೆ, ಮಂತ್ರ ಹೀಗಿದೆ, ಕೇಳಿಸ್ಕೊಳ್ಳಿ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಯೈ ನಮಃ. ಸ್ನೇಹಿತರೆ, ಇದು ತುಂಬ ಪವರ್ಫುಲ್ಲು. ತಾಯಿ ಲಲಿತಾ ಪರಮೇಶ್ವರಿ ಚಾಮುಂಡೇಶ್ವರಿ ಅವರ ಮಂತ್ರ, ಸರಿನಾ? ನಿಮ್ಮ ಪ್ರೀತಿ, ಆಕರ್ಷಣೆ, ಯಾವುದೇ ಥರದ ಕೋರಿಕೆಯನ್ನು ನೀವು ಈಡೇರಿಸ್ಕೊಳ್ಳೋಕೆ ಅಂತಲೇ ಈ ಪವರ್ಫುಲ್ ಮಂತ್ರವನ್ನು ನಾನಿವತ್ತು ನಿಮಗೆ ಕೊಟ್ಟಿದ್ದೀನಿ, ಸರಿನಾ? ಖಂಡಿತವಾಗ್ಲೂ ನೀವು ಇದನ್ನು ಬಳಸ್ಕೊಳ್ಳಿ, ನಿಮ್ಮ ಜೀವನನ ಸಾರ್ಥಕಪಡಿಸ್ಕೊಳ್ಳಿ, ನಿಮ್ಮ ಕೋರಿಕೆಯನ್ನು ಈಡೇರಿಸ್ಕೊಳ್ಳಿ. ಸ್ನೇಹಿತರೆ, ನಾನು ಗೂಗಲಲ್ಲಿ ಸರ್ಚ್ ಮಾಡಿರೋ ಪ್ರಕಾರ ಅವತ್ತು ಅಂದರೆ ಚಂದ್ರಗ್ರಹಣ ರಾತ್ರಿ 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ರಾತ್ರಿ 9:55ರಿಂದ ಶುರು ಆದರೆ ಮಧ್ಯರಾತ್ರಿ 1 ಗಂಟೆ 1:30ಗೆ ಮುಗಿಯುತ್ತೆ ಅಂತ ಕೇಳಿದ್ದೀನಿ. ಅಂದರೆ ನೀವು ರಾತ್ರಿ 10 ಗಂಟೆಯಿಂದ ಶುರು ಮಾಡಿ ನಿಮ್ಮ ಕೈಲಾದಷ್ಟು ಜಪ ಮಾಡಿ, ಆಯಿತಾ? ನಾನು 108 ಸಲ ಜಪ ಮಾಡಿ ಅಂತ ನಾನು ಅಂದಾಜು ಮೇಲೆ ಹೇಳ್ತೀನಿ. ನಿಮ್ಮ ಕೈಲಾಯಿತು ಅಂತಂದರೆ 2 ಮಾಲೆ ಅಥವಾ 3 ಮಾಲೆ, 3 ಮಾಲೆ ಅಷ್ಟು ಜಪ ಮಾಡಿ. ನಿಮ್ಮ ಶಕ್ತಿ ನಿಮ್ಮ ಅನುಸಾರ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಜಪ ಮಾಡಿದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಳ್ಳೋ ಅಂಥ ಕೋರಿಕೆಯನ್ನು ನೀವು ಈಡೇರಿಸ್ಕೊಳ್ಬೋದು, ಸರಿನಾ? ಶ್ರದ್ಧೆ, ನಂಬಿಕೆ, ಭಕ್ತಿ ಅಷ್ಟೇ ಬೇಕಾಗಿರೋದು. ನಿಮ್ಮ ಮುಂದೆ ಆ ತಾಯಿ ಕೂತಿರ್ತಾಳೆ ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ. ಆ ತಾಯಿ ನಿಮ್ಮ ಮುಂದೆನೇ ಕೂತಿದ್ದಾಗ ನೀವು ಆ ತಾಯಿ ಹತ್ರ ಏನನ್ನ ಕೇಳ್ಕೊಬೋದು, ನಿಮ್ಮ ಜೀವನಕ್ಕೆ ನೀವು ಏನನ್ನ ಬಯಸ್ತಾ ಇದ್ದೀರೋ, ಏನು ಬೇಕು ಅಂತ ನೀವು ಅನ್ಕೋತಾ ಇದ್ದೀರೋ ಅದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ತಾಯಿ, ನನಗೆ ಈ ಥರ ಜೀವನ ಬೇಕು, ನನಗೆ ಈ ಥರ ವ್ಯಕ್ತಿ ಬೇಕು, ನನಗೆ ಈ ಥರ ಕೆಲಸ ಆಗಬೇಕು, ಈ ಥರ ನೀವು ತಾಯಿ ಹತ್ರ ಕೇಳ್ಕೊಳ್ಳಿ. ಕಲ್ಪನೆಯಲ್ಲಿ ಮಾತ್ರ ಅದು ಕೆಲಸ ಆಗಿದೆ, ಸರಿನಾ? ಆ ಕೆಲಸ ಆಗಿದೆ ಅಂತಲೇ ವಿಜುವಲೈಸ್ ಮಾಡ್ಕೋಬೇಕು. ನೀವು ಇಷ್ಟಪಡೋ ವ್ಯಕ್ತಿ ನಿಮ್ಮ ಜೊತೆಲಿದ್ದಾರೆ, ನಿಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ, ಈ ರೀತಿಯಲ್ಲಿ ನೀವು ಇಷ್ಟಪಡೋ ವ್ಯಕ್ತಿಯನ್ನು ನೀವು ಕಲ್ಪನೆ ಮಾಡ್ಕೋಬೇಕು. ನಿಮಗೆ ಕೆಲಸ ಆಗಿದೆ ಅಂತ ಕಲ್ಪನೆ ಮಾಡ್ಕೋಬೇಕು. ನೀವು ಮನೆಯಲ್ಲಿ ಮದುವೆಗೆ ಒಪ್ಪಿಲ್ಲ ಅಂದರೂ ಮದುವೆಗೆ ವರ ಅಥವಾ ವಧು, ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಮನೇಲಿ ಒಪ್ಪಿಗೆ ತಗೊಳ್ಳೋಕ್ಕೂ ಕೂಡ ನೀವು ಇದನ್ನು ಬಳಸ್ಕೋಬೋದು. ಸ್ನೇಹಿತರೆ, ಎಲ್ಲ ವಿಷಯಕ್ಕೂ ಒಳ್ಳೆ ಕಾರಣಗಳಿಗೆ, ಒಳ್ಳೆ ವಿಷಯಗಳಿಗೆ ನೀವು ಇದನ್ನು ಬಳಸ್ಕೊಂಡು ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳಿ. ಖಂಡಿತವಾಗ್ಲೂ ನೈಟಲ್ಲಿ ಗ್ರಹಣದ ಟೈಮಲ್ಲಿ ನೀವು ಇದನ್ನು ಮಾಡಿ. ಸ್ನೇಹಿತರೆ, ನೀವು ಗ್ರಹಣದ ದಿನ ಈ ಮಂತ್ರವನ್ನು ಪಠಿಸೋದ್ರಿಂದ ನೀವು ಇಮಿಡಿಯೇಟಾಗಿ ತಕ್ಷಣದಲ್ಲಿ ಫಲವನ್ನು ಕಾಣ್ಬೋದು. ಅಂದರೆ 3ರಿಂದ 5 ದಿನದ ಒಳಗೆ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ನೀವು ಇಷ್ಟಪಡುವ ವ್ಯಕ್ತಿ ನಿಮಗೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಏನಾದರೂ ಒಂದು ರಿಸಲ್ಟ್ ಬರ್ತಾ ಇರುತ್ತೆ. ನೀವು ನಿಮ್ಮ ಕೋರಿಕೆಗೆ ತಕ್ಕಂತೆ ನೀವು ರಿಸಲ್ಟನ್ನು ಅನುಭವಿಸ್ಬೋದು, ಸರಿನಾ? ನೀವು ಒಂದು ಕೆಲಸ ಮಾಡಿ, ಗ್ರಹಣದ ದಿನ ಮಂತ್ರವನ್ನು ಶುರು ಮಾಡಿ, ಆಯಿತಾ? ನಿಮ್ಮ ಕೈಲಿ ಆದಷ್ಟು ದಿನ ನೀವು ಮಾಡಿ. ಅಂದರೆ 41 ದಿನ ನಾನು ಹೇಳ್ತೀನಿ. ದೊಡ್ಡ ಕೋರಿಕೆಯನ್ನು ನೀವು ಈಡೇರಿಸ್ಕೊಳ್ಬೇಕು ಅಂತ ಇದ್ದರೆ, ದೊಡ್ಡ ಕೋರಿಕೆ ನಿಮಗೆ ನಡಿಬೇಕು ಅಂತ ಇದ್ದರೆ ನೀವು 41 ದಿನ ಮಾಡಿ. ಸಣ್ಣ ಪುಟ್ಟದಾಯಿತು ಅಂತಂದರೆ, ಸಣ್ಣ ಪುಟ್ಟದ್ದು ಆಯಿತು ಅಂದರೆ ಒಂದು 21 ದಿನ ನೀವು ಮಾಡಿ, ಆಯಿತಾ? ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಮಾಡಿ. ಪ್ರತಿದಿನ 108ನ್ನು ಹೇಳ್ಕೊಂಡೋಗಿ ಸೇಮ್ ಟೈಮಿಂಗ್ಸಲ್ಲಿ ಮಾಡೋಕ್ಕೆ ಶುರು ಮಾಡಿ. ಅವತ್ತು ಯಾವ ಟೈಮಲ್ಲಿ ಶುರು ಮಾಡ್ತೀರೋ ಅದೇ ಟೈಮಲ್ಲಿ ಮೇಂಟೈನ್ ಮಾಡ್ಕೊಂಡೋಗಿ, ಆಯಿತಾ? ನೀವು ನಂಬಿಕೆಯಿಂದ ಅಷ್ಟೇ ಇದನ್ನು ಮಾಡಬೇಕು, ಸರಿನಾ? ದೊಡ್ಡ ಕೋರಿಕೆ ಏನಾದ್ರು ಇತ್ತು ಅಂತಂದರೆ 41 ದಿನ ಕಂಪಲ್ಸರಿ ಮಾಡಲೇಬೇಕು. ಈ ಮದುವೆ ಕೋರಿಕೆಗಳಿರ್ತಾವಲ್ಲ, ಮದುವೆ ಆಗ್ತಾಯಿಲ್ಲ, ಮದುವೆ ಹುಡುಗ ಹೋಗ್ತಿಲ್ಲ, ಹುಡುಗಿ ಸಿಗ್ತಾಯಿಲ್ಲ, ದೋಷ ಇದೆ, ತಲೆನೋವಿದೆ, ಏನೇನೋ ಇರುತ್ತಲ್ವಾ, ಅದಕ್ಕೇನು ಮಾಡ್ತೀರಿ, ಮದುವೆ ಕೋರಿಕೆ ಇರೋರು 41 ದಿನ ಕರೆಕ್ಟಾಗಿ ಜಪ ಮಾಡ್ಕೊಂಡು ಬನ್ನಿ, ಸರಿನಾ? ನಾನು ಮದುವೆ ಆಗೋಗಿದೆ, ನಾವು ಈ ಥರ ತುಂಬ ಸುಂದರವಾಗಿರೋ ಹುಡುಗನ ಹುಡುಗಿನ ಮದುವೆ ಆಗಿದ್ದೀನಿ ಅಂತ ಫೀಲ್ ಮಾಡಿಕೊಂಡು ನೀವು ಜಪ ಮಾಡಬೇಕಾಗುತ್ತೆ, ಸರಿನಾ?
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಜೊತೆಗೆ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ, ತೊಂದರೆಗಳು ಇತ್ತು ಅಂದರೆ ವಾಟ್ಸಪ್ ಅಥವಾ Instagram ಲ್ಲಿ DM ಮಾಡಿ. ಫೋನ್ ಮಾಡಬೇಡಿ, ಆಯಿತಾ? ಫೋನ್ ಮಾಡಿದ್ರೆ ನಾನು ಯಾರಿಗೂ ರೆಸ್ಪಾಂಡ್ ಮಾಡಲ್ಲ. ಫೋನ್ ಮಾಡಬೇಡಿ, ಸರಿನಾ? ಮೆಸೇಜ್ ಮಾಡಿ, ಆಯಿತಾ? Instagram ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸ್ನೇಹಿತರೆ, ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇದೇ ಥರದ ವಿಶೇಷ ತಂತ್ರ ಮಂತ್ರದ ವಿಡಿಯೋಗಳ ಜೊತೆಗೆ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ಜೊತೆಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.